ನಮ್ಮ ಬೆಳ್ಳಾರು ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತ್ ಸ್ಪರ್ಧಿಸಿದಂಥ ಸನ್ಮಾನ್ಯ ಮಾಧವ ಗೌಡರು ಕೂಡ ನಮ್ಮೊಂದಿಗಿದ್ದಾರೆ, ಉದ್ಯಮಿಗಳು. ಅವರನ್ನು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತೇನೆ. ಇವತ್ತಿನ ಕಾರ್ಯ ಈ ನಮ್ಮ ನಿರೀಕ್ಷೆಗೆ ಒಳಪಟ್ಟಂಥ ಈ ಒಂದು ಸೇತುವೆ ಸಾವಿರದ ಒಂಬೈನೂರ ಹನ್ನೆರಡನೇ ಇಸ್ವಿಯಲ್ಲಿ ನಾವು ಸೇತುವೆ ಆಗಬೇಕೆಂಬ ನಮ್ಮೊಂದು ಬೇಡಿಕೆ ಇತ್ತು. ಪ್ರಥಮವಾಗಿ ನಾವು ಈ ಸೇತುವೆ ವಿಚಾರದಲ್ಲಿ ನಮಗೆ ಇದರ ಮಾರ್ಗದರ್ಶನ ಕೊಟ್ಟವರು ಬೆಂಗಳೂರಿನಲ್ಲಿ ಆ ದಿವಸ ಆ ಅವರು ಉದ್ಯಮಿಗಳಾಗಿದ್ದರು. ನಂತರ ಅವರು ಸಿದ್ದರಾಮಯ್ಯ ಅವರ ಸರ್ಕಾರ ಬಂದಾಗ ಬಿ ಎಂ ಟಿ ಸಿ ಅಧ್ಯಕ್ಷರಾಗಿ ಇದ್ದಂಥ ಸನ್ಮಾನ್ಯ ನಾಭಿರಾಜ್ ಜೈನ್ರವರು ಅವರು ಹೇಳಿದ ಪ್ರಕಾರ ಸುತ್ತಮುತ್ತಲಿನ ಪಂಚಾಯತ್ನವರೆಲ್ಲ ಎನ್ ಒ ಸಿಯನ್ನು ತಗೊಂಡು ನಮ್ಮ ಪಿ ಪಿ ವರ್ಗೀಸ್ರವರಾಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು. ಅವರ ಮುಖಾಂತರ ನಾಭಿರಾಜ್ ಜೈನ್ರವರು ಜೊತೆ ಕೂಡಿಕೊಂಡು ಸಿದ್ದರಾಮರವರ ಮನೆಗೆ ಹೋಗಿ ಅವರೊಂದು ಅರ್ಜಿಯನ್ನು ಕೊಟ್ಟಿದ್ದರು ಆ ಸಂದರ್ಭದಲ್ಲಿ. ನಂತರ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ನಮ್ಮ ಸರ್ಕಾರ ಬಂತು, ಕರ್ನಾಟಕ ಸರ್ಕಾರ. ಈ ಸಂದರ್ಭದಲ್ಲಿ ಆ ಮುಂಚಿತವಾಗಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬಂದಿತ್ತು. ಆ ಈ ಚುನಾವಣೆ ಬರುವ ಸಂದರ್ಭದಲ್ಲಿ ಶಿವಪ್ಪ ಗೌಡರು ಪ್ರಥಮವಾಗಿ ಪಿ ಪಿ ವರ್ಗೀಸರು ಹೇಳಿದ್ರು, ಈ ಸಂಕಮಾಂತ ಕೊರಿಯಾರನ್ನ ಈರು ಗೆಂದಪ್ಪ ಅಂತ. ಆ ಪ್ರ ಮಾತು ಪ್ರಕಾರ ಪಿ ಪಿ ವರ್ಗೀಸರು ಹೇಳಿದ್ರು, ನಾನು ಗೆಂದಲ ಏನನ್ನ ಫಸ್ಟಿಗೆ ನೀವು ಸಂಕ ಗ್ಯಾರಂಟಿ ಮಾತು ಕೊಡ್ತಾ ಅಂತ ಈ ಒಂದು ಮಾತು ಕೊಟ್ಟರು.
ಎಂಕೊಂಜಿ ಕಡಬ ತಾಲೂಕು ಹೊಸತ ಆತನಿತ್ತೆ ಕಡಬ ತಾಲೂಕುಗಳ ರಮನಾಥ ರೈಗೆ ಸಂಬಂಧ ಈ ತಮಿಳು ಪುನರ್ವಸತಿದಾರರು ಅವು ಇಡೀ ಸುಳ್ಯ ತಾಲೂಕಲ್ಲ ಕಡಬ ಪ್ರದೇಶವನ್ನು ಕೆಲವು ಜನ ಪುನರ್ವಸತಿದಾರರಿಗೆ ಒಂದು ಸಹಾಯ ಆಗ್ತದೆ ನನ್ನ ಆಶಾ. ಇಚಿಲಪ್ಪಾಡಿ ಸೇತುವೆಲ್ಲ ಅವುಲ road development corporation K R D C L ಆದ ಅದಕ್ಕೆ ಮೀಟಿಂಗ್ ಯಾರು ಅದಕ್ಕೆ ಪಿ ಡಬ್ಲ್ಯೂ ಡಿ ಮಂತ್ರಿ ಅದಕ್ಕೆ ಅದಕ್ಕೆ ಅಧ್ಯಕ್ಷ. ಪ್ರತಿ ಸರ್ತಿಲ ಮೀಟಿಂಗ್ಗಳನ್ನು ಯಾನೇ ಖುದ್ದು ನಾನು ಅಲ್ಲಿ ಹೋಗಿ ನಾನು ಕೂತು ಆ ಮೀಟಿಂಗಲ್ಲಿ ಕೆಲವು ಸಲ ಕೆಲವು ಸಲ ಆಗುದಿಲ್ಲ, ಕೆಲವು ಸಲ ಹಾಗೆ ಆಗ್ತದೆ. ಅಂತೂ ಕೆ ಆರ್ ಡಿ ಸಿ ಎಲ್ನಲ್ಲಿ ಮೂಲಕ ಬಹುಶಃ ಈ ರಸ್ತೆ ಕೂಡ ಮಂಜೂರಾತಿ ಆಯಿತು. ಇದರ ಒಟ್ಟಿಗೆ ಇನ್ನೂ ಎರಡು ರಸ್ತೆ ಕೂಡ ಮಂಜೂರಾತಿ ಆಗಿದೆ. ಇವತ್ತು ಸರ್ಕಾರ ನಮ್ಮದಿಲ್ಲ, ಶಾಸಕರು ನಮ್ಮದಿಲ್ಲ, ಆದರೆ ಕಾರ್ಯಕರ್ತರ ಒಂದು ಆಸಕ್ತಿ ಮೇಲೆ ನಾವು ಬರಬೇಕು ಅಂತ ನನ್ನನ್ನು.
ಶತಮಾನಗಳ ಸಮಸ್ಯೆ ಆದ ಆಗಿದ್ದಂತಹ ಒಂದು ಸೇತುವೆಯ ನಿರ್ಮಾಣ ಕಾರ್ಯ ಮುಗ್ದಿ ಮುಗಿದು ಇವಾಗ ಜನಗಳು ಅದರ ಏನು ಒಂದು ಸೌ ಪ್ರಯೋಜನವನ್ನ ಪಡಿತಾ ಇದ್ದಾರೆ.
ಪ್ರಯೋಜನ.
ನಾವು ನಮ್ಮ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆಯುವ ನಡೆಯುವಂತ ಸರ್ಕಾರ. ನಾವು ಇವತ್ತೇನಾದ್ರೂ ಕೊಟ್ಟ ಮಾತಿಗೆ ಏನಾದ್ರೂ ಕೆಲಸ ಮಾಡಿದ್ದೇವೆ ಅಂತಂದ್ರೆ ನಾವು ನುಡಿದಂತೆ ನಡೆಯುವ ನಾಯಕರುಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಾನಿವಾಗ ಸುಳ್ಯ ತಾಲೂಕು ನನ್ನ ಇಲಾಖೆಗೆ ಸಂಬಂಧ ಪಡೆದಂತಹ ಇಲಾಖೆಯಿಂದ ಒಂದು ಸಣ್ಣ ಸಹಕಾರ ಮಾಡಿದ್ದೇವೆ. ಅದೇ.